ಬ್ಲಾಕೇಜಸ್ ಎಲ್ಲ ನಿವಾರಣೆ ಆಗುತ್ತೆ. ಹಣ ನಿಮಗೆ ಎಲ್ಲ ಕಡೆಯಿಂದನೂ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮನ್ನು ಹುಡುಕೊಂಡು ಬರುತ್ತೆ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ spirituality, manifestation, law of attraction ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ಮಂತ್ರವಿದ್ಯೆ, ತಂತ್ರವಿದ್ಯೆ, ಗುಪ್ತ ವಿದ್ಯೆಗಳ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ನಿಮ್ಮ ಜೀವನಕ್ಕೆ ಹೆಲ್ಪ್ ಆಗುವಂಥ ಎಲ್ಲ ವಿಷಯಗಳನ್ನು ನಾನು ನಿಮ್ಮ ಹತ್ರ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ, ಸರಿನಾ? ಇವತ್ತು ನಾವೊಂದು ವಿಶೇಷ ಟೆಕ್ನಿಕನ್ನು ತಂದಿದ್ದೀನಿ. ಏನು ಅಂದರೆ ಅದು ಇನ್ಸ್ಟೆಂಟಾಗಿ ನಡೆಯುವಂಥ ಟೆಕ್ನಿಕ್, ಗೊತ್ತಾಯ್ತಾ? ಓ ಮೈ ಗಾಡ್, ಇನ್ಸ್ಟೆಂಟಾಗೆಲ್ಲ ಸಿಕ್ಬಿಡುತ್ತಾ ಅಂತೀರಾ? ಖಂಡಿತ ಸಿಗುತ್ತೆ ಸ್ನೇಹಿತರೆ. ನಾವು ಯಾವ ರೀತಿಯಲ್ಲಿ ಅದನ್ನು ಬಳಸ್ಕೋಬೇಕು ಅನ್ನೋದನ್ನು ಮೊದಲು ತಿಳ್ಕೋಬೇಕು. ಏನು ಅಂದರೆ, ಈಗ ಎಕ್ಸಾಂಪಲ್ಗೆ ನಿನ್ನೆ ಯಾವೊಬ್ಬರಿಗೆ ಮದುವೆ ಆಯಿತು ಅಂದ್ಕೊಳ್ಳಿ, ಇವತ್ತು ಅವ್ರಿಗೆ ಪಾಪು ಬೇಕು ಅಂದರೆ ಆಗುತ್ತಾ? ಖಂಡಿತ ಆಗಲ್ಲ. ಅದಕ್ಕೆ ಟೈಮ್ ಅಂತ ಇದ್ದೇ ಇರುತ್ತೆ. ಹಾಗೆ ಈ ಟೆಕ್ನಿಕಲ್ಲಿ ನಿಮಗೆ ಈಗ ಇನ್ಸ್ಟೆಂಟಾಗಿ ಪಡಿಬೇಕು ಅಂದರೆ, ಇವಾಗ ನೀವು ಕೆಲಸಕ್ಕೆ ಹೋಗ್ತಾ ಇರ್ತೀರಾ, ನಿಮ್ಮ ಬಾಸ್ ಹತ್ರ ಅಪ್ರಿಷಿಯೇಟ್ ತೊಗೋಬೇಕು ಅಂದರೆ ಆಗುತ್ತಾ? ಖಂಡಿತ ಆಗುತ್ತೆ. ಅಂತ ಸಣ್ಣ ಪುಟ್ಟ ಇನ್ಸ್ಟೆಂಟಾಗಿ ನಡೆಯುವಂಥ ಟೆಕ್ನಿಕ್ಗಳನ್ನ, ವಿಷಯಗಳನ್ನ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಹೋಗ್ಬೋದು. ಜೊತೆಗೆ ನೀವು ತಿಳ್ಕೊಂಡಿರಬೇಕು ನೋಡಿ, ಏನಿದು ಪಲಾವ್ ಎಲೆ. ನಮ್ಮ ಟೆಕ್ನಿಕ್ಕಿಗೆ ಈ ಪಲಾವ್ ಎಲೆ ತುಂಬ ಇಂಪಾರ್ಟೆಂಟ್, ಗೊತ್ತಾಯ್ತಾ ಸ್ನೇಹಿತರೆ? ಈ ಪಲಾವ್ ಎಲೆ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ಈ ಪಲಾವ್ ಎಲೆ ಬಗ್ಗೆ ನಾನು ಹೇಳೋಕ್ಕೆ ಶುರು ಮಾಡ್ತೀನಿ. ಇದರಿಂದ ನಮ್ಮ ಲೈಫಲ್ಲಿ ನಾವು ಆಸೆ ಪಟ್ಟಿದ್ದು ಸಿಗುತ್ತಾ, ಇನ್ಸ್ಟೆಂಟಾಗಿ ಮ್ಯಾನಿಫೆಸ್ಟ್ ಆಗುತ್ತಾ ಅಂದರೆ ಖಂಡಿತ ಹೌದು, ಇನ್ಸ್ಟೆಂಟಾಗಿ ಮ್ಯಾನಿಫೆಸ್ಟ್ ಮಾಡ್ಬೋದು ಏನು ಬೇಕಾದರೂ, ಸರಿನಾ? ಇವಾಗ ಇದರಿಂದ ನಾವು ಹಣವನ್ನು ಪಡಿಬೋದಾ? ಖಂಡಿತ ಇದರಿಂದ ನಾವು ಹಣವನ್ನು ಮ್ಯಾನಿಫೆಸ್ಟ್ ಮಾಡ್ಬೋದು. ನಿಮಗೆ ಏನು ಬೇಕು ಅದನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ಬೋದು ಖಂಡಿತ ಸ್ನೇಹಿತರೆ. ಇದಕ್ಕೆ ಇತಿಹಾಸ ಇದೆಯಾ? ಇತಿಹಾಸ ಇದೆ ಸ್ನೇಹಿತರೆ. ಇದು ಪ್ರಾಚೀನ ಕಾಲದಿಂದ ಬಂದಿರುವಂಥ ವಿಶೇಷ ಟೆಕ್ನಿಕ್ನಲ್ಲಿ ಬಳಸುವಂಥ ಒಂದು ಅಂಶ. ಏನು ಅಂದರೆ, ಲೂರಿಸ್ ನೋಬಿಲ್ಸ್ ಅನ್ನೋ ಮರದಿಂದ ಇದು ಬರ್ತಾಯಿತ್ತು. ಇದು ನಾವು ನೀವು ಹುಟ್ಟೋ ಮುಂಚೆನೆ ಪ್ರಾಚೀನ ಕಾಲದಲ್ಲಿ ಗ್ರೀಕರು ಇದ್ರಲ್ಲ, ಗ್ರೀಕರು ಗ್ರೀಕ್ನ ದೇವತೆಯಾದ ಅಪೋಲೋಗೆ ಇದನ್ನು ಅರ್ಪಣೆ ಮಾಡ್ತಿದ್ರು. ಪೂಜೆ ಮಾಡ್ಬೇಕಾದ್ರೆ ನಾವು ಹೂವನ್ನ ದೇವರಿಗೆ ಅರ್ಪಿಸ್ತೀವಿ, ಆ ರೀತಿಯಲ್ಲಿ ಗ್ರೀಕರು ಅವರ ದೇವತೆಗೆ ಇದನ್ನು ಅರ್ಪಣೆ ಮಾಡ್ತಿದ್ರು. ಇದರ ಸುವಾಸನೆ ಅಲ್ಲಿ ಜನಕ್ಕೆ ಎಷ್ಟು ಇಂಪಾರ್ಟೆಂಟ್ ಅಂದರೆ, ಇದನ್ನು ಅವರ ಪೂಜೆನಲ್ಲಿ ಎಲ್ಲದಕ್ಕೂ ಬಳಸ್ತಾ ಇದ್ರು. ಜೊತೆಗೆ ಇದು ತುಂಬ ಪವಿತ್ರ ಅಂತ ನಂಬ್ತಿದ್ರು. ಜೊತೆಯಲ್ಲಿ ಈಗ ಅಲ್ಲಿ ಯಾರು ಗೆದ್ದಿದ್ರೆ, ಈಗ ವಿಜಯಗಳಿರ್ತಾರಲ್ಲ, ಯಾವ್ದಾದ್ರು ಯುದ್ಧ ಗಿದ್ದ ಮಾಡಿ ಗೆದ್ದಿರ್ತಾರಲ್ಲ, ಅಂಥವರಿಗೆ ಇದನ್ನು ಕಿರೀಟದ ಮೂಲಕ ಇದನ್ನು ಹಾಕ್ತಾಯಿದ್ರು ಅವ್ರಿಗೆ. ಈಗ ಪುರಾತನ ಕಾಲದಲ್ಲಿ ಇಂಡಿಯನ್ಸ್ ಏನಂತಾರೆ, ಇದನ್ನು ತೇಜಪತ್ತ ಅಂತ ಕರೀತಾರೆ. ಈ ತೇಜಪತ್ತನ ಎಷ್ಟು ಉಪಯುಕ್ತ ಅಂತಂದರೆ, ಇದು ಆಯುರ್ವೇದಿಕ್ನಲ್ಲಿ ಬಳಸ್ತಾರೆ. ಆಯುರ್ವೇದಿಕಲ್ಲಿ ಬಳಸ್ತಾರೆ, ಮಂಡಿ ನೋವಿಗೆ, ಆರ್ಥ್ರಟಿಕ್ಸ್ಗೆ, ಗ್ಯಾಸ್ಟ್ರಿಕ್ಗೆ, ಸ್ಕಿನ್ ಪ್ರಾಬ್ಲಮ್ಸ್ಗೆ, ಪ್ರತಿಯೊಂದಕ್ಕೂ ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಗೈಸ್.
ಇದನ್ನು ಆಗಿನ ಕಾಲದಲ್ಲಿ ಇದರಲ್ಲೇ ಏನಾದರೂ ಒಂದನ್ನು ಬರೆದು ನಾವು ನಮ್ಮ ಆಸೆ ಆಕಾಂಕ್ಷೆ ಏನಾದ್ರು ಬರೆದು ನಾವು ಇದನ್ನು ಸುಟ್ಟರೆ ಇದು ಡೈರೆಕ್ಟಾಗಿ ದೇವರಿಗೆ ತಲುಪ್ತಿತ್ತು. ಆಗ ನಮ್ಮ ಆಸೆನೂ ಈಡೇರ್ತಿತ್ತು ಅಂತ ಜನ ನಂಬ್ತಿದ್ರು. ಹಾಗೆ ಇವತ್ತು ಕೂಡ ಇದನ್ನು manifestation ಟೆಕ್ನಿಕ್ನಲ್ಲಿ ವಿಶೇಷವಾಗಿ ಬಳಸಲಾಗುತ್ತೆ. ಈಗ ಮೊದಲನೇ ಟೆಕ್ನಿಕ್ಕು ಏನು ಅಂದರೆ, ಗಾಯ್ಸ್, ಈ ಪಲಾವ್ ಎಲೆ ಎಲ್ಲೂ ಕೂಡ ಮುರಿದಿರೋದಾಗಲಿ, ಅರ್ದಿರೋದಾಗಲಿ, ತೂತಾಗಿರೋದಾಗಲಿ ಆಗಬಾರ್ದು. ನೋಡಿ, ಈ ಥರ ಕಿತ್ತಿರೋದು ಆಗಬಾರ್ದು, ನೀಟಾಗಿರಬೇಕು, ಸರಿನಾ? ಇದಕ್ಕೆ ಒಂದು ಗ್ರೀನ್ ಪೆನ್ ಅಥವಾ ರೆಡ್ ಪೆನ್ ತಗೊಳ್ಳಿ. ನಿಮ್ಮ ಇಚ್ಛೆಯನ್ನು ಇದ್ರ ಮೇಲೆ ಬರಿಬೇಕು. ಏನು ಬರಿತೀರಾ ನಿಮಗೆ ಬಿಟ್ಟಿದ್ದು. ಒಂದು, ನನಗೆ ಇಷ್ಟು ದುಡ್ಡು, ನನಗೆ ಒಂದು 10 ಲಕ್ಷನೋ 5 ಲಕ್ಷನೋ ನನಗಿಷ್ಟು ದುಡ್ಡು ನನಗೆ ಸಿಕ್ಕಿದೆ, ಇಮಿಡಿಯೇಟಾಗಿ ನನಗೆ ಸಿಕ್ಕಿದೆ ಅಂತ ನಾನು ಇದ್ರ ಮೇಲೆ ಬರಿತೀನಿ ಅಂದ್ಕೊಳ್ಳಿ. ನೀವು ಅದೇ ಥರ ಬರಿಬೇಕು. ನಿಮ್ಮ ಇಚ್ಛೆ, ನಿಮಗೆ ದುಡ್ಡು ಎಷ್ಟು ಬೇಕೋ ಅಷ್ಟನ್ನು ಬರೀರಿ, ಸರಿನಾ? ಮ್ಯಾನಿಫೆಸ್ಟೇಷನಲ್ಲಿ ಬರೀತೀರಾ, ನನಗೆ ಇಷ್ಟು ದುಡ್ಡು ನನಗೆ ಸಿಕ್ಕಿದ್ದಕ್ಕಾಗಿ thank you universe, ನನಗೆ ದುಡ್ಡು ಇಷ್ಟು ಸಿಕ್ಕಿದ್ದಕ್ಕಾಗಿ thank you universe, ನನ್ನ ಜೀವನದಲ್ಲಿ ದುಡ್ಡು ಸರಾಗವಾಗಿ ಹರ್ಕೊಂಡು ಬರ್ತಾ ಇದೆ. ಈ ರೀತಿಯಲ್ಲಿ ನೀವು ಥಿಂಕ್ ಮಾಡಬೇಕು, ಈ ವಿಜುವಲೈಸೇಷನ್ ಮಾಡಬೇಕು, ಬರಿಬೇಕು, ಸರಿನಾ? ಬರೆದ್ಬಿಟ್ಟು ಏನು ಮಾಡ್ತೀರಾ, ನೀವು ಇದು ಪ್ಲೇಟ್ನಲ್ಲಿ ಇಟ್ಟು ನೀವು ಇದಕ್ಕೆ ಬರ್ನ್ ಮಾಡ್ತೀರಾ. ಇದರಲ್ಲಿ ಅಪರಿಮಿತವಾಗಿ ದುಡ್ಡು ಬರ್ತಾ ಇದೆ ಅಂತ ನೀವು ಬರೆದಿರ್ತೀರಾ, ಸರಿನಾ? ನೀವು ಇದನ್ನು ಸುಡಬೇಕಾದ್ರೆ ಒಂದು ಮಂತ್ರ ಇದೆ, ಆ ಮಂತ್ರನ ಹೇಳ್ಕೊಂಡು ನೀವು ಅದನ್ನು ವಿಜುವಲೈಸೇಷನ್ ಮಾಡಬೇಕು. ಆ ದುಡ್ಡು ನನಗೆ ಅಪರಿಮಿತವಾಗಿ ಬರ್ತಾ ಇದೆ ಅನ್ನೋ ಥರ ಫೀಲ್ ಮಾಡಬೇಕು. ಆ ಮಂತ್ರ ಏನು ಡಿಸ್ಪ್ಲೇನಲ್ಲಿ ಹಾಕ್ತೀನಿ, ಬರ್ಕೊಳ್ಳಿ. ಓಂ ಶ್ರೀಂ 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 ಮಹಾಲಕ್ಷ್ಮಿಯೈ ನಮಃ. ಓಂ ಶ್ರೀಂ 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 ಮಹಾಲಕ್ಷ್ಮಿಯೈ ನಮಃ, ಸರಿನಾ? ಈ ಮಂತ್ರವನ್ನು ನೀವು 11 ಸಲ ಹೇಳಬೇಕು. 11 ಸಲ ಹೇಳ್ಕೊಂಡು ಇದನ್ನೇ ನೋಡ್ತಾ ಇರಿ, ಇದನ್ನೇ ನೋಡ್ತಾ ನೀವು ವಿಜುವಲೈಸೇಷನ್ ಮಾಡ್ಕೋತಾ ಇರಬೇಕು, ಸರಿನಾ? ಹೇಳಾದ್ಮೇಲೆ ಇದು ಪೂರ್ತಿ ಹುರಿದು ಪುಡಿ ಪುಡಿ ಆಗುತ್ತಲ್ಲ, ಬರ್ನಾಗಿ ಪುಡಿ ಆಗುತ್ತಲ್ಲ, ಅದನ್ನೇನು ಮಾಡಬೇಕು, ನೀವು ಹೊರಗಡೆ ಹೋಗಿ ಉಫ್ ಅಂತ ಗಾಳಿಗೆ ಅದನ್ನು ಊದ್ಬಿಡ್ಬೇಕು. ಅದು ನೀವು ಊದಿದ ತಕ್ಷಣ ಅದೇನಾಗುತ್ತೆ, ಆ ಎನರ್ಜಿ ಯೂನಿವರ್ಸ್ಗೆ ಕನೆಕ್ಟ್ ಆಗುತ್ತೆ. ಆ ಎನರ್ಜಿ ಎಲ್ಲ ಯೂನಿವರ್ಸ್ಗೆ ಸೇರ್ಕೊಳ್ಳುತ್ತೆ. ನಿಮ್ಮ ಇಚ್ಛೆ ಏನಿದೆಯೋ ಅದು ಆದಷ್ಟು ಬೇಗನೆ ಈಡೇರುತ್ತೆ ಗಾಯ್ಸ್. ಈಗ ಎರಡನೇ ಟೆಕ್ನಿಕ್ಕು, ಪರ್ಸ್ನಲ್ಲಿ ಇಡೋವಂಥ ಟೆಕ್ನಿಕ್ಕು ಏನು ಅಂದರೆ, ಈ ಪಲಾವ್ ಎಲೆ ಮೇಲೆ ನಿಮ್ಮ ಇಚ್ಛೆಯ ಅಮೌಂಟನ್ನು ಬರೀರಿ. 6 ರುಪೀಸ್ ಅಂತ ಬರೆದ್ಬಿಟ್ಟು ಪ್ಲಸ್ ಚಿಹ್ನೆ ಹಾಕಿ, ಅಥವಾ ನಿಮ್ಮ ಇಚ್ಛೆಯ ಅಮೌಂಟನ್ನು ಬರೀರಿ. ನನಗೆ ಇಷ್ಟು ದುಡ್ಡು ಸಿಕ್ಕಿದೆ ಅಂತೇಳಿ ನೀವು ಇದರ ಮೇಲೆ ಬರಿಬೇಕು, ಗ್ರೀನ್ ಪೆನ್ನಲ್ಲಿ ಬರಿಬೇಕು. ಬರೆದ ಮೇಲೆ ಅದನ್ನೇನು ಮಾಡ್ತೀರಾ, ಪರ್ಸ್ನಲ್ಲಿ ಇಟ್ಕೋತೀರಾ ನಿಮ್ಮ, ಅಥವಾ ನೀವು ದುಡ್ಡು ಇಡುವಂಥ ನಿಮ್ಮ ಲಾಕರ್ನಲ್ಲಿ ಇದನ್ನು ಇಡ್ತೀರಾ, ಸರಿನಾ? ವಾರಕ್ಕೆ ಒಂದು ಸಲ ನೀವು ಇದನ್ನು ಬದಲಾಯಿಸಬೇಕಾಗತ್ತೆ. ವಾರಕ್ಕೊಂದ್ಸಲ ನೀವು ಇದನ್ನು ತೆಗೆದು ಮತ್ತೆ ಬರ್ನ್ ಮಾಡಿ, ಆವಾಗಲೇ ಹೇಳಿದ ಮಂತ್ರನ ನೀವು ಇದನ್ನು ಬರ್ನ್ ಮಾಡಬೇಕಾದ್ರೆ ಹೇಳ್ಕೊಂಡು ಗಾಳಿನಲ್ಲಿ ಉಫ್ ಅಂತ ಊದಬೇಕು. ಗಾಳಿನಲ್ಲಿ ಊದೋಕ್ಕಾಗಲಿಲ್ಲ ಅಂದರೆ ಯಾವ್ದಾದ್ರು ಗಿಡಕ್ಕೆ ಹಾಕ್ಬಿಡಿ. ಪ್ರಕೃತಿ ಕೂಡ, ನೇಚರ್ ಕೂಡ ಯೂನಿವರ್ಸ್ಗೆ ಸಿಗ್ನಲ್ ಕಾಣಿಸುತ್ತೆ, ಸರಿನಾ? ನೀವು ಈ ಕೆಲಸನ ಮಾಡಬೇಕಾಗತ್ತೆ. ಬುಧವಾರ, ಗುರುವಾರ, ಶುಕ್ರವಾರ 3 ದಿನದಲ್ಲಿ ಮಾಡ್ಬೋದು. ಜೊತೆಗೆ 6ರಿಂದ 8 ಗಂಟೆ ಬೆಳಿಗ್ಗೆ, 6ರಿಂದ 8 ಗಂಟೆ ಸಂಜೆ, ಸರಿನಾ? ಈ ಟೈಮಲ್ಲಿ ನೀವು ಇದನ್ನು ಮಾಡಿ ನಿಮ್ಮ ಪರ್ಸ್ನಲ್ಲಿ ಹಾಕೋಬೇಕಾಗತ್ತೆ. ಯಾವ ವಾರ ನೀವು ಶುರು ಮಾಡ್ತೀರೋ ಮತ್ತೆ ಅದೇ ವಾರ ಇದನ್ನು ನೀವು ಬದಲಾಯಿಸಬೇಕಾಗತ್ತೆ. ಗೈಸ್, ಈಗ ಮೂರನೇ ಟೆಕ್ನಿಕ್ ಏನು ಅಂತಂದರೆ, ನೀವು ಈ ಪಲಾವ್ ಎಲೆ ಟೀಯನ್ನು ಕುಡಿಬೋದು. ಏನು ಅಂದರೆ, ನಮ್ಮ ಬಾಡಿನಲ್ಲಿನೇ ಹಣನ ಆಕರ್ಷಣೆ ಮಾಡುವಂಥ ಮ್ಯಾಗ್ನೆಟಾಗಿ ನಮ್ಮ ಬಾಡಿಯನ್ನು ನಾವು ಮಾಡ್ಕೋಬೇಕು ಅಂದರೆ, ಹಣದ ಆಕರ್ಷಣಾ ಶಕ್ತಿ ಜಾಸ್ತಿ ಆಗಬೇಕು ಅಂದರೆ ನಾವು ವಾರಕ್ಕೊಂದು ಸಲನೋ 2 ಸಲನೋ ಈ ಟೀನ ಮಾಡಿಕೊಂಡು ಕುಡಿಬೇಕು. ಏನು ಅಂದರೆ, ನೀವು ಇದನ್ನು ನೀರಿನಲ್ಲಿ ಹಾಕಿ 1-1.5 ಲೋಟ ನೀರಿಗೆ ಒಂದೆರಡು ಪಲಾವ್ ಎಲೆ ಹಾಕಿ ಸಾಕು. 2 ಪಲಾವ್ ಎಲೆನ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಮಳ್ಳಿಸ್ಬಿಟ್ಟು ಆಮೇಲೆ ಅದಕ್ಕೆ ನೀವು ಹಾಲು ಸಕ್ಕರೆ ನಿಮ್ಮ ಟೇಸ್ಟಿಗೆ ಏನು ಬೇಕೋ ಅದನ್ನು ಹಾಲು ಸಕ್ಕರೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಹಾಲು ಸಕ್ಕರೆ ಹಾಕ್ಕೊಂಡು ನೀವು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ವಾರಕ್ಕೆ 2 ಸಲ ಕುಡಿಬೇಕು, 2 ಸಲ ಅಥವಾ 3 ಸಲ. ಆದರೆ ಇದನ್ನು ಪ್ರೆಗ್ನೆಂಟ್ಗಳು ಮಾಡಬೇಡಿ, ಸರಿನಾ? ಇದನ್ನು ಬೇರೆಯವ್ರಿಗೆ, ಈಗ ಜೆಂಟ್ಸ್ಗೆ ಲೇಡೀಸ್ಗೆ ಯಾರು ಬೇಕಾದರೂ ಇದನ್ನು ಮಾಡ್ಬೋದು. ಇದನ್ನು ಮಾಡೋದ್ರಿಂದ ಅಂದರೆ ಡೈಲಿ ಕುಡಿಬಾರ್ದು, ಡೈಲಿ ಕುಡಿಯೋಕ್ಕೆ ಹೋಗಬೇಡಿ. ಆದರೆ ವಾರಕ್ಕೆ 2 ಸಲ ಮಾತ್ರ, 2ರಿಂದ 3 ಸಲ ಮಾತ್ರ. ಬುಧವಾರ, ಗುರುವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿಲಿ ನೀವು ಇದನ್ನು ಮಾಡ್ಬೋದು, ಸರಿನಾ? ಇದನ್ನು ನೀವು ಮಾಡೋದ್ರಿಂದ ಹಣದ ಆಶೀರ್ವಾದ ನಿಮಗೆ ಸಿಗುತ್ತೆ. ನಿಮ್ಮ ದೇಹನೇ ಹಣದ ಮ್ಯಾಗ್ನೆಟ್ ಆಗುತ್ತೆ. ನೀವು ಹಣನ ಸುಲಭವಾಗಿ ಆಕರ್ಷಣೆ ಮಾಡ್ಬೋದು. ಈ ಪಲಾವ್ ಎಲೆನ ನೀವು ನೀರಿನಲ್ಲಿ ಹಾಕಿ ಟೀ ಮಾಡಬೇಕಾದ್ರೂ ನೀವು ಹೇಳ್ಕೊತಾ ಇರಬೇಕು, ನಾನು ಹಣವನ್ನು ಆಕರ್ಷಿಸ್ತಾ ಇದ್ದೀನಿ, ನನಗೆ ಎಲ್ಲ ಕಡೆಯಿಂದನೂ ಎಲ್ಲ ದಿಕ್ಕಿಂದನೂ ಹಣ ನನ್ನ ಹತ್ರ ಬರ್ತಾ ಇದೆ, ನಾನು ತುಂಬ ಹ್ಯಾಪಿಯಾಗಿದ್ದೀನಿ ಅಂತೇಳಿ ವಿಜುವಲೈಸೇಷನ್ ಮಾಡ್ತಾ ಇರಬೇಕು. ನೀವು ಇದ್ರ ಟೀ ಕುಡಿಬೇಕಾದ್ರೂ ನೀವು ಧ್ಯಾನ ಸ್ಥಿತಿಯಲ್ಲೇ ಇದನ್ನು ಕುಡಿಬೇಕು. ನೀವು ಅದನ್ನು ಫೀಲ್ ಮಾಡಬೇಕು, ಸರಿನಾ? ಅದನ್ನ ಫೀಲ್ ಮಾಡಬೇಕು. ನೀವು ಕಣ್ಮುಚ್ಕೊಂಡು ಅದನ್ನೇ ಫೀಲ್ ಮಾಡ್ಕೊಳ್ಳಿ. ನೀವು ಇದನ್ನು ಹೇಳ್ಕೊತಾ ಇರಬೇಕು, ನಿಮ್ಮ ಜೀವನದಲ್ಲಿ ಹಣ ಎಷ್ಟು ಇಂಪಾರ್ಟೆಂಟು, ನನಗೆ ಅದು ಸಿಕ್ಕಿದೆ, ನನಗೆಲ್ಲ ಸಿಕ್ಕಿದೆ ಅಂತ ಹೇಳ್ಕೊಂಡು ನನ್ನ ಜೀವನದಲ್ಲಿ ನನಗೆ ಹಣದ ಸಮಸ್ಯೆ ಇಲ್ಲ, ನನಗೆ ಈ ಥರ ಹಣ ಎಲ್ಲ ಸಿಗ್ತಾಯಿದೆ, ಪ್ರತಿದಿನ ಪ್ರತಿ ಕ್ಷಣ ಹಣ ನನ್ನ ಹತ್ರ ಬರ್ತಾಯಿದೆ, ಎಲ್ಲ ದಿಕ್ಕಿಂದಲೂ ನನಗೆ ಹಣ ಬರ್ತಾಯಿದೆ, ಈ ರೀತಿಯಲ್ಲಿ ಹೇಳ್ಕೊತಾ ಇರಬೇಕು, ವಿಜುವಲೈಸೇಷನ್ ಮಾಡ್ತಾ ಇರಬೇಕು. ನಿಮ್ಮ ಇಚ್ಛೆ ಏನಿದೆಯೋ ಅದು ಆದಷ್ಟು ಬೇಗನೆ ಈಡೇರುತ್ತೆ. ಇನ್ಸ್ಟೆಂಟಾಗಿ ನಿಮ್ಮ ಬಾಡಿನೇ ಹಣದ ಮ್ಯಾಗ್ನೆಟಾಗಿ ಮಾರ್ಪಾಡಾಗುತ್ತೆ ಸ್ನೇಹಿತರೆ. ಜೊತೆಗೆ ಇದರ ಆರೋಗ್ಯಕರ ಲಾಭಗಳು ಏನು ಅಂದರೆ, ಇದರಿಂದ ನಿಮ್ಮ ಬಾಡಿ ಡಿಟಾಕ್ಸಿಫೈ ಆಗುತ್ತೆ, ನೀವು ತುಂಬ ಚೆನ್ನಾಗಿರ್ತೀರ, ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಗ್ಯಾಸ್ಟ್ರಿಕ್ ನಿವಾರಣೆ ಆಗುತ್ತೆ, ಮಂಡಿ ನೋವು ನಿವಾರಣೆ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ ನಿವಾರಣೆ ಆಗುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ನೀವು ಕೊಲೆಸ್ಟ್ರಾಲ್ ಕಡಿಮೆ ಆಗೋದ್ರಿಂದ ಹಾರ್ಟ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ. ನಮ್ಮ ಬಾಡಿಗೆ, ಸ್ಕಿನ್ಗೆ, ಕೂದಲಿಗೆ ತುಂಬಾ ಒಳ್ಳೆಯದು. ಈ ಟೀ ಕುಡಿಯೋದ್ರಿಂದ ನಮ್ಮ ಬಾಡಿ ಕೂಡ ತುಂಬಾ ಎನರ್ಜೆಟಿಕ್ ಆಗಿರುತ್ತದೆ. ಈ ಪಲಾವ್ ಎಲೆ ಟೀನ ಯಾವ ಟೈಮಲ್ಲಿ ಕುಡಿಬೇಕು ಅಂದರೆ, ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆ, ಸಂಜೆ 9 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಟೈಮ್ ಇದೆ. ನೀವು ಆ ಟೈಮಲ್ಲಿ ಗುರುವಾರ, ಶುಕ್ರವಾರ, ಬುಧವಾರ ಅಮಾವಾಸ್ಯೆ ಪೌರ್ಣಮಿಲಿ ನೀವು ಇದನ್ನು ಮಾಡಿಕೊಂಡು ಕುಡಿಬೇಕು. ಜೊತೆಗೆ ಸ್ನೇಹಿತರೆ, ಇನ್ನೂ ಒಂದು ಟೆಕ್ನಿಕ್ ಇದೆ. ಏನು ಅಂದರೆ, ಈ ಪಲಾವ್ ಎಲೆ ಮೇಲೆ ನಿಮ್ಮ ಇಚ್ಛೆಯ ಅಮೌಂಟನ್ನು ಬರೀರಿ. ನಿಮ್ಮ ಜೀವನದಲ್ಲಿ ನೀವು ಇದನ್ನು ಹೆಂಗೆ ಆಕರ್ಷಿಸ್ತಾ ಇದ್ದೀರಾ, ನಮ್ಮ ಜೀವನದಲ್ಲಿ ಹಣ ನಮ್ಗೆ ಎಷ್ಟು ಮುಖ್ಯ ಆಗಲೇ ಹೇಳಿದ್ನಲ್ಲ, ಅದೇ ಥರ ಅಫರ್ಮೇಷನನ್ನು ನೀವು ಇದ್ರ ಮೇಲೆ ಬರೀರಿ. ಸೆಂಟೆನ್ಸಲ್ಲಿ ಬರೆದ್ಬಿಟ್ಟು ಇದನ್ನೇನು ಮಾಡ್ತೀರಾ, ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೋಬೇಕು. ವಾರಕ್ಕೆ ಒಂದು ಸಲ ನೀವು ಇದನ್ನು ಬದಲಾಯಿಸಬೇಕು, ಸರಿನಾ? ವಾರಕ್ಕೊಂದು ಸಲ ಇದನ್ನ ಬದಲಾಯಿಸಿ ಹೊಸ ಪಲಾವ್ ಎಲೆನ ಆ ಜಾಗದಲ್ಲಿ ಇಡಿ. ಆ ಎಲೆ ಇಟ್ಕೊಂಡು ಮಲ್ಕೊಳ್ತೀರಲ್ಲ, ಆ ಟೈಮಲ್ಲೂ ನೀವು ವಿಜುವಲೈಸೇಷನ್ ಮಾಡ್ತಾ ಇರಬೇಕು. ಹಣ ನನ್ನ ಜೀವನಕ್ಕೆ ಹರ್ಕೊಂಡು ಬರ್ತಾ ಇದೆ, ನಾನು ತುಂಬ ಶ್ರೀಮಂತಲಾಗಿದ್ದೀನಿ, ಹಣ ನನ್ನ ಜೀವನದಲ್ಲಿ ಯಾವಾಗಲೂ ಇರುತ್ತೆ, ನಾನು ಹಣದ ಮ್ಯಾಗ್ನೆಟ್ ಅಂತ ಫೀಲ್ ಮಾಡಿಕೊಂಡು ವಿಜುವಲೈಸೇಷನ್ ಮಾಡಿಕೊಂಡು ಹಾಗೆ ಮಲ್ಕೋಬೇಕು, ಸರಿನಾ? ಇದನ್ನು ನೀವು ತಲೆ ಹತ್ರ ಇಟ್ಕೊಂಡು ಮಲ್ಕೊಂಡ್ರೂ ತುಂಬಾ ಬೆನಿಫಿಟ್ ಸಿಗುತ್ತೆ ಗಾಯ್ಸ್. ಇದನ್ನು ಯಾವ ದಿನ ಮಾಡ್ಬೋದು? ಗುರುವಾರ, ಶುಕ್ರವಾರ, ಜೊತೆ ಬೆಳಗ್ಗೆ 6ರಿಂದ 9, ಸಂಜೆ 9ರಿಂದ 11 ಗಂಟೆ, ಸರಿನಾ? ಆ ಟೈಮಲ್ಲಿ ಇದನ್ನು ಮಾಡಿಕೊಂಡು ನೀವು ಮಲ್ಕೋಬೋದು. ಮಾಮೂಲಿ ಈಗ ಮತ್ತೆ ಬದಲಾಯಿಸ್ತೀರಲ್ಲ, ಹೇಳಿದ್ನಲ್ಲ, ಆ ಮಂತ್ರವನ್ನು ಹೇಳ್ಕೊಂಡು ಇದನ್ನು ಬರ್ನ್ ಮಾಡಿ ಉಫ್ ಅಂತ ಊದ್ಬಿಡಿ ಗಾಳಿಗೆ, ಸರಿನಾ? ನಿಮಗೆ ಬೆನಿಫಿಟ್ ಏನು ಗೊತ್ತಾಗುತ್ತೆ, ನಿಮ್ಮ ಜೀವನದಲ್ಲಿ ಆಗಿರೋಂಥ ಮನಿ ಬ್ಲಾಕೇಜಸ್ ಎಲ್ಲ ನಿವಾರಣೆ ಆಗುತ್ತೆ. ಹಣ ನಿಮಗೆ ಎಲ್ಲ ಕಡೆಯಿಂದನೂ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ನೀವು ನಿಮ್ಮ ಜೀವನದಲ್ಲಿ ತುಂಬ ಹ್ಯಾಪಿ ಫೀಲ್ ಮಾಡ್ತೀರಾ, ತುಂಬ ಖುಷಿಯಾಗಿರ್ತೀರಾ, ಸರಿನಾ? ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ, ನಿಮ್ಮ ಮನಸ್ಸಿಗೆ ಹಣದ ಶಕ್ತಿ ಜಾಸ್ತಿ ಆಗುತ್ತೆ, ಮಾನಸಿಕವಾಗಿ ಹಣದ ಶಕ್ತಿ ಜಾಸ್ತಿ ಆಗುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲ ಪಾಸಿಟಿವ್ ಆಗೇ ನಡೆಯುತ್ತೆ. ಐಶ್ವರ್ಯ, ಅಂತಸ್ತು ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಖಂಡಿತ ಗೈಸ್, 100% ಇದು ಕೆಲಸ ಮಾಡೇ ಮಾಡುತ್ತೆ. ನಂಬಿಕೆಯಿಂದ ಮಾಡಿ ನಿಮ್ಮ ಜೀವನನ ಬದಲಾಯಿಸ್ಕೊಳ್ಳಿ. ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ನಿಮ್ಮ ಮನಿ ಲೈಫ್ಗೂ ಒಳ್ಳೆಯದು, ನಿಮ್ಮ ಜೀವನಕ್ಕೂ ತುಂಬ ಒಳ್ಳೆಯದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟೇ. ಇವತ್ತು ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಿಮಗೆ ಯಾವುದ್ರ ಬಗ್ಗೆ ಆದರೂ ವಿಡಿಯೋ ಮಾಡಬೇಕಾ ನನಗೆ ಒಂದು ಕಾಮೆಂಟ್ ಮಾಡಿ. ನಿಮ್ಮ ಜೀವನಕ್ಕೆ ಏನಾದರೂ ಅವಶ್ಯಕತೆ ಇತ್ತು, ಯೂಟ್ಯೂಬಲ್ಲಿ ಅದು ಸಿಕ್ಕಲಿಲ್ಲ, ನನಗೆ ಕಾಮೆಂಟ್ ಮಾಡಿ. ಅದ್ರ ಬಗ್ಗೆ ನಾನು ಡೀಟೇಲ್ ಕಲೆಕ್ಟ್ ಮಾಡಿ ನಿಮಗೆ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಸರಿನಾ? ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಮತ್ತಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಮತ್ತು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ನಾನು ಇದೇ ಥರದ ಸ್ಪಿರಿಚುಯಾಲಿಟಿ manifestation ಟೆಕ್ನಿಕ್ಗಳ ಜೊತೆಗೆ ಮುಂದಿನ ಸಲ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ವಿಶೇಷ ತಂತ್ರವನ್ನು ನಿಮಗೋಸ್ಕರ ತೊಗೊಂಡು ಬರ್ತೀನಿ ಗಾಯ್ಸ್. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching. Bye guys, love you all.